ಕೆಲಸ ಮಾಡಿದವರಿಗೆ ರಜೆ ಅಂತ ಹೇಳಿ ಅದಕ್ಕೆ ಬರಲಿಲ್ಲ. ಇಲ್ಲಾಂದ್ರೆ ಮಂಗಳವಾರ ಬರ್ತದೆ.
ಸ್ವಲ್ಪ ಜೋರಲ್ಲಿ ಮಾತಾಡಬೇಕಿತ್ತು ನೀವು.
ಅಲ್ಲ, ಅದು ಕೊಡಬಾರ್ದಿತ್ತು. ಆಗ ಮಹಾನಗರ ಪಾಲಿಕೆ ಕೊಡಬೇಕಿತ್ತು. ಓಪನ್ ಉಂಟು ಬನ್ನಿ ಅಂತ ಹೇಳಿ ತೆರೆದಿದ್ದಾರೆ ಅಂತ ಅದು ಹೇಳಲಿಲ್ಲ.
ಅಂದರೆ ಭಾಳ ಕಷ್ಟ ಅಲ್ಲ. ದಯವಿಟ್ಟು ಈಗಲೇ ಬಂದು ಮಾಡಿಸಿ. ಇಲ್ದಿದ್ರೆ ನಾನು ಇಲ್ಲಿ ಇದ್ದು ನೋಡಿ ಸೀದಾ ಹೋದ್ರೆ ಅಂತ ತೊಂದರೆ. ಹಾಂ, ಒಂದು ಮಾಡಿಸಿ ಪ್ಲೀಸ್. ಅವ್ರ ಅರ್ಜಿ ತಗೊಳ್ಳಿಕ್ಕೆ ಮಾಡಿಸಿ, ಕೊಡುವುದಿಲ್ಲ. ಅಟ್ಲೀಸ್ಟ್ ಒಂದು ತಗೊಂಡು ಏನಾಯ್ತು ನೋಡಿ.
ಸರ್ ಸರ್ ಅದು ಟ್ವೆಂಟಿ ಡೇಸ್ ಹೇಳ್ತಾರೆ.
ಹೌದು,
ಅಲ್ಲ, ಒಂದು ಒಂಚೂರು.
ಬಟ್ ಇದು ಕಾರಣ ಏನಾಯಿತು ಅಂದರೆ ಟ್ವೆಂಟಿ ಡೇಸ್.
ಈ ಬರ್ತ್ ಆ್ಯಂಡ್ ಡೆತ್ತಲ್ಲಿ ಇರುವಂಥ ಜನರನ್ನು ಕೂಡ ಸರ್ವೆಗೆ ಹಾಕಿದರು. ಈ ಸಾರ್ವಜನಿಕ ಇದು ಇದು ಉಂಟಲ್ಲ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಏನಿದೆ ಅದಕ್ಕೆ ಹಾಕಿದ್ದಾರೆ. ಈಗ ದಿವಸಕ್ಕೆ ಅವರಿಗೆ ನೂರು ನೂರೈವತ್ತು ಬರ್ತದಂತೆ. ಇವತ್ತು ಒಂದು ನಾಲ್ನೂರು ನಾಲ್ನೂರು ಜನ ಬಂದಿದ್ದಾರೆ ನಿನ್ನೆ. ಇವತ್ತು ಕೂಡ ಅಷ್ಟು ಜನ ಸೇರಿಕೊಂಡಿದ್ದಾರೆ. ಹಾಗಾಗಿ ನಾನೇನು ಹೇಳಿದ್ದೇನೆ, ಇದು ಅದು ಬ ಕೈಯಲ್ಲಿ ಬರೆದು ಎಕ್ನಾಲಜ್ಮೆಂಟ್ ಕೊಡ್ಲಿಕ್ಕೆ ಬರೋದಿಲ್ಲ, because it should be recorded in the computer. Computer record ಆಗಬೇಕು, ರಸೀದಿಯನ್ನು ಕಂಪ್ಯೂಟ್ರಲ್ಲೇ ಕೊಡಬೇಕು. ಹಾಗಾಗಿ ನಾನು ಇವತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಹೆಲ್ತ್ ಆಫೀಸರಿಗೆ ಮಾತಾಡಿದ್ದೇನೆ, ಮಂಜೇಶ್ ಶೆಟ್ಟಿಗೆ. ಅವ್ರು ಏನು ಹೇಳಿದರು ಅಂದರೆ, ನಾನು ಅವ್ರಿಗೇನು ಸಲಹೆ ಮಾಡಿದ್ದೇನೆ, ಈಗ ನೀವು ಮಧ್ಯಾಹ್ನವರೆಗೆ ಎಷ್ಟು ಮಾಡಲಿಕ್ಕೆ ಆಗ್ತದೆ, ನೂರೈವತ್ತ ಇನ್ನೂರು ಇನ್ನೂರು ಅವರಿಗೆ ಟೋಕನ್ ಕೊಡಿ, ಉಳಿದವರಿಗೆ ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಟೋಕನ್ ಕೊಡಿ. ಹಾಗಾಗಿ ಅವ್ರು ಮಧ್ಯಾಹ್ನ ಬಂದು ಸಬ್ಮಿಟ್ ಮಾಡಲಿ. ನಮ್ಮದಲ್ಲಿ ಆ ಕಚೇರಿ ಓಪನ್ ಇದೆ, ಎಮ್ ಎಲ್ ಸಿ ಕಚೇರಿ, ಅದರಲ್ಲಿ ಬಂದು ಕೂತ್ಕೊಳ್ಳಿ, ಅದು ಅವರಿಗೋಸ್ಕರನೇ ಇರುವಂಥದ್ದು ಅಂತ ಹೇಳಿದ್ದೇನೆ. ಈಗ ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ.
ಈಗ ಅಂದ್ರೆ ಈಗ ಮಧ್ಯಾಹ್ನ ಫುಲ್ ಡೇ ಮಾಡ್ತಾರೆ.
ಫುಲ್ ಡೇ ಮಾಡ್ತಾರೆ. ನಿನ್ನೆ ಬಂದವರಿಗೆಲ್ಲ ಮಾಡಿದಾರಂತೆ. ಹಾಗಾಗಿ ಇವತ್ತು ಕೂಡ ಅದನ್ನು ಹಾಂ ನಿನ್ನೆ ಅಂತ ಹೇಳಿದರು, ಮೊನ್ನೆ ಮೊನ್ನೆ ಎಲ್ಲ ಬಂದವರಿಗೆಲ್ಲ ಮಾಡಿದಾರಂತೆ, ಯಾವುದನ್ನು ಹಿಂದೆ ಕಳಿಸಿಲ್ಲ ಹೇಳಿದರು. ಇವತ್ತು ನಾವು ಕಂಪ್ಲೀಟ್ ಮಾಡಿ ಕಳಿಸ್ತೇವೆ ಅಂತ ಅವರ ವಾದ ಇದೆ. ಅದು ಸರಿ ಇದೆ, ಬಟ್ ಕಂಪ್ಯೂಟ್ರಲ್ಲಿ ಆಗಬೇಕಾದ ಕಾರಣಕ್ಕಾಗಿ ಮತ್ತು ಒಂದೇ ಕಂಪ್ಯೂಟರ್ ಇದ್ದ ಕಾರಣ ಅಂತ ಅವರು ಹೇಳಿದರು.
ಅದಕ್ಕೆ ನಾವು ಬರಲಿಲ್ಲ, ಇಲ್ಲಾಂದ್ರೆ ಬರುವುದು.
ಅಲ್ಲ, ನಮ್ಮ ಒಂದು ನಾವು ಒಂದು ಗಂಟೆ ಆಯ್ತು ಹೋದಾಗಿದ್ದು.
ಕಂಪ್ಯೂಟ್ರಲ್ಲಿ ಜೋಡಣೆ ಆಗಿದೆ, ಅದು ಕಂಪ್ಯೂಟ್ರಲ್ಲಿ ಒಂದೇ ಕಂಪ್ಯೂಟ್ರಲ್ಲಿ ಮಾಡಬೇಕು, ಕೈಯಲ್ಲಿ ಬರೆದು ಕೊಡೋದಾದ್ರೆ ಕೊಡ್ಬೋದು, ಅದಕ್ಕೆ ನೀವು ದುಡ್ಡು ಕಟ್ಟಲಿಕ್ಕೆ ಇದೆ.
ಇನ್ನೊಮ್ಮೆ ಇಂಥ ಸಂದರ್ಭ ಅಲ್ಲ, ಇನ್ನೊಮ್ಮೆ ಇಂಥ ಸರಿ ಸರಿ ಸರಿ,
ಒಳ್ಳೆ ಪಾಠನೂ ಕೂಡ. ಈಗ ಅವ್ರಿಗೆ ಹೇಳಿದ್ದೇನೆ, ಎಲ್ಲರಿಗೂ ಟೋಕನ್ ಕೊಡಿ, ನೂರೈವತ್ತು ಜನರಿಗೆ ಈಗ ಬೆಳಿಗ್ಗೆದು ಕೊಡಿ, ಮುನ್ನೂರು ಜನ ಇದ್ದರೆ ಉಳಿದವರಿಗೆ ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಹೇಳಿ. ಆವಾಗ ಅವರು ಇಲ್ಲಿ ನಿಲ್ಲುವುದು ಹೋಗ್ತದೆ, ಅವರು ಬೇರೆ ಕೆಲಸ ಮುಗಿಸಿ ಬರ್ಬೋದು ಅವರು ಅಂತ ಹೇಳಿದ್ದೇನೆ, ಸಜೆಸ್ಟ್ ಮಾಡಿದ್ದೇನೆ. ಈಗ ನಾನು ಮತ್ತೆ ಒಳಗೆ ಹೋದ್ಮೇಲೆ ಕಮಿಷನರ್ಗೂ ಹೇಳ್ತೇನೆ, ಈಗಾಗಲೇ ಹೆಲ್ತ್ ಆಫೀಸರ್ಗೆ ಹೇಳಿದ್ದೇನೆ, ಅವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಈಗ ಟೋಕನ್ ಕೊಡ್ತಾರೆ. ಮತ್ತು ಉಳಿದವರೆಲ್ಲ ನಮ್ದು ಆಚೆ ಈಚೆ ಜಾಗ ಇದೆ, ನಂದು ಆಫೀಸ್ ಇದೆ, ಆಚೆ ಇನ್ನೊಬ್ಬರು ಎಮ್ ಎಲ್ ಸಿ ಆಫೀಸ್ ಇದೆ, ಅದರಲ್ಲೆಲ್ಲ ಕೂತ್.
thank you sir, thank you sir. ನನ್ನ ಸರದಿ ಬಂತು.